ರಾಜ್ಯ ರಾಜಕಾರಣದಲ್ಲಿ ಇದೀಗ ಹನಿ ಟ್ರ್ಯಾಪ್ದೇ ಸಾಕಷ್ಟು ಸುದ್ದಿ ಆಗ್ತಾ ಇರುವಂಥದ್ದು. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿ ಅವರಿದ್ದಾರೆ, ಅವರನ್ನು ಸಹ ಮಾತಾಡಿಸ್ತೀನಿ. ಸರ್, honey trap ಬಗ್ಗೆ ಏನು ಹೇಳ್ತೀರಾ?
honey trap ಬಗ್ಗೆ ಏನು ಹೇಳೋದು ಬಿಡೋದು ನನಗೆ ಆ ವಿಷಯ ಹೆಚ್ಚು ಪ್ರಸ್ತಾಪ ನನಗೆ ಗೊತ್ತಿಲ್ಲ. ಆದರೆ ವಿದೇಶ ವಿಧಾನಸಭೆಯಲ್ಲಿ ಇವತ್ತು ಅದೇ ವಿಷಯವನ್ನು ಇಟ್ಕೊಂಡು ವಿರೋಧ ಪಕ್ಷವಾಗಿ ಒಂದು ಯಾವ್ದಾರ ನಿಯಮಾವಳಿ ಮೇಲೆ ಚರ್ಚೆಗೆ ತರಬೇಕಿತ್ತು. ಸುನೀಲ್ ಕುಮಾರ್ ಅವರು ಅವರೆಲ್ಲ ಪ್ರಸ್ತಾಪ ಮಾಡಿದರು, ವಿರೋಧ ಪಕ್ಷ ನಾಯಕರಂತ ಅಶೋಕ್ ಅವರು ಪ್ರಸ್ತಾಪ ಮಾಡಿದರು. ಯಾವುದೂ ನಿಯಮಾವಳಿ ಇಲ್ದನ ನೀವು ಯಾವುದೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕಾದಾಗ ಇವತ್ತು ಮುಖ್ಯಮಂತ್ರಿಗಳು ಬಜೆಟ್ ಮೇಲೆ ನಾವೆಲ್ಲ ಶಾಸಕರು ಚರ್ಚೆ ಮಾಡಿವಿ. ಪ್ರಥಮ ಬಾರಿ ಗೆದ್ದಂಥವ್ರಿಗೆ ಎಲ್ಲರಿಗೂ ಕೂಡ ಅವಕಾಶ ಕೊಟ್ಟಂಥವ್ರು ಸನ್ಮಾನ್ಯ ಯು ಟಿ ಖಾದರ್ ಅವರು ಅಧ್ಯಕ್ಷರಾಗಿ ಒಂದು ಶಿಸ್ತನ್ನು ತಂದು ಮಾಡ್ತಕ್ಕಂಥ ವ್ಯವಸ್ಥೆ ಇದ್ದಾಗ ನೀವು ಅದು ಸರಿ ಮುಖ್ಯಮಂತ್ರಿಗಳು ಉತ್ತರನ ಕೇಳಬಾರ್ದು, ಕೇಂದ್ರ ಸರ್ಕಾರದ ಎಲ್ಲ ಲೂಪೋಲ್ಸ್ ಹಾಕೋಂತಿಕೊಂಡು ಹೇಳಿ ನೀವು ಪ್ರೀ ಪ್ಲ್ಯಾನ್ ಮಾಡ್ಕೊಂಬಂದು ಇವತ್ತು ವಿಧಾನಸಭೆ ಅಧ್ಯಕ್ಷರ ಚೇರ್ ಹತ್ರನೇ ಹೋಗಿ ಆ ಗಲಾಟೆ ಮಾಡ್ತಕ್ಕಂಥದ್ದು ಬಿ ಜೆ ಪಿಗೆ ಶೋಭೆ ತರ್ತಕ್ಕಂಥಲ್ಲ. ನನಗೆ ಬಿ ಜೆ ಪಿಗೆ ಏನೋ ಶಿಸ್ತೈತೆ ಅಂತ ತಿಳ್ಕೊಂಡಿದ್ದೆ, ಆ ಪಾರ್ಟಿಯಾಗ ಈ ನಮೂನೆ ಐತೆ ಅಂತಂದ್ರೆ ನಾನು ಫಸ್ಟ್ ಟೈಮ್ ಇವತ್ತು ಲೋಕಸಭೆ ಇದೆ, ಪ್ರಧಾನಮಂತ್ರಿಗಳು ಅಲ್ಲಿ ಮೇಲೆ ಇರ್ತಾರೆ, ಆದರೆ ಅಲ್ಲಿ ಎಲ್ಲರೂ ಪ್ರೊಟೆಸ್ಟ್ ಮಾಡೋಕ್ಕೆ ಅವಕಾಶ ಇದೆಯಾ? ಅಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕಿಲ್ಲ. ಅವ್ರು ಏನಾರ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಹೊರಗಡೆ ಹೋಗ್ಬೇಕು, ಗಾಂಧಿ ಸ್ಟ್ಯಾಚ್ಯೂ ಹತ್ರ ಹೋಗಿ ತಾವು ಫೋಟೋ ಇಟ್ಕೊಂಡು ಮಾಡ್ಬೇಕು ಅಂಥ ವ್ಯವಸ್ಥೆ ಮಾಡ್ಯಾರ. ಲೋಕಸಭೆಗೆ ಹೆಂಗೈತೆ ಅಲ್ಲಿ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ನೋಡಿರ್ದಲ್ಲ, ಇಡೀ ರಾಜ್ಯ ಅವ್ರು ಬೈತಕ್ಕಂಥ ಕೆಲಸ ಮಾಡ್ತಾರೆ.
ಈಗ ಬಿ ಜೆ ಪಿಯವರೇ ಗಂಭೀರವಾದಂಥ ವಿಚಾರವನ್ನು ಸದನದಲ್ಲಿ ಎತ್ತಿದ್ದಾರೆ, ಅದು ಅದು ತನಿಖೆ ಆಗಬೇಕಲ್ಲ ಅಂತ.
ಇವತ್ತು ನಾನು ಈ ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡೋದಿಲ್ಲ, ವಿಧಾನಸಭೆಯ ಗೌರವದ ಬಗ್ಗೆ ಮಾತ್ರ ಮಾತಾಡ್ತೀನಿ. ನಾನು ಮೂವತ್ತೈದು ವರ್ಷ ರಾಜಕಾರಣ ಮಾಡೀನಿ, ನೋಡ್ಕೊಂಬಂದೀನಿ, ನಾನು ರಾಜ್ಯದ ಅಧ್ಯಕ್ಷನ ಕೆಲಸ ಮಾಡೀನಿ, ಎಲ್ಲ ನೋಡೀನಿ. ಆದರೆ ಈ ರೀತಿಯಾಗಿ ನೋಡಿದ್ದು ಫಸ್ಟ್ ಟೈಮ್. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳ್ತೀನಿ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಶಿಸ್ತನ್ನು ಕಲಿಯಬೇಕು. ಕಲಿಯದಿದ್ದರೆ ಮುಂದೆ ಜನ ನಿಮ್ಗೆ ಬುದ್ಧಿ ಕಲಿಸ್ತಾರೆ.
ಅಂದರೆ ಶಿಸ್ತಿನ ಪಕ್ಷದ ನಾಯಕರಲ್ಲಿ ಶಿಸ್ತಿಲ್ಲ ಅಂತೀರಾ?
ಅವಿ ಭಾಳ ಅವಿ ಅಸಿ ಅಶಿಸ್ತಾಗೋಗ್ಬಿಟ್ಟದಲ್ಲ. ಈಗ ನೋಡಿ ಹೆಂಗಾಗ್ಬಿಟ್ಟದ ಅಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಅಶೋಕ್ ಅವರು ಅದಾರ, ಅದಕ್ಕೆ ಕಾಂಪಿಟೇಷನ್ ಮಾಡೋಕೆ ಅಶ್ವಥ್ ನಾರಾಯಣ ಅವರು, ಸುನೀಲ್ ಕುಮಾರ್ ಅವರು. ಇವತ್ತು ವಿಜೇಂದ್ರ ಅವರು ಅಧ್ಯಕ್ಷ ಆಗ್ಯಾರ. ವಿಜೇಂದ್ರ ಅವ್ರಿಗೆ ಕಾಂಪಿಟೇಷನ್ ಮಾಡೋಕೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವ್ರವ್ರಿಗೆ ಒಂದ್ಲ ತಂದು ನಮ್ಮ ಮೇಲೆ ಹಾಕ್ತಾರೆ. ಅದಕ್ಕೆ ಮೊದಲಿಗೆ ಅವ್ರ ಮನೆ ಸುದ್ದಿಲ್ಲ, ನಮ್ಮ ಮನೆ ಬಗ್ಗೆ ಮಾತಾಡೋಕೆ ಅವ್ರಿಗೂ ಅವಶ್ಯಕತೆ ಇಲ್ಲ. ನಮ್ಮ ಪಾರ್ಟಿ ನಾವು ಸಮರ್ಥವಾಗಿದ್ದೀವಿ, ನೂರ ಮೂವತ್ತೆಂಟು ಮಂದಿ ಶಾಸಕರಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸರಿಯಾಗಿ ಕೆಲಸ ಮಾಡತ್ತಾರೆ, ಎಲ್ಲ ಸಚಿವರು ಮಾಡತ್ತಾರೆ. ನಮ್ಮ ಪಾರ್ಟಿ ಬಗ್ಗೆ ಹೇಳ್ಕಿಂತ ಅವ್ರದ್ದು ಭಾಳ ಗದ್ದಲೈತೆ, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಒತ್ತಾಯ ಮಾಡ್ತೇನೆ.
ಅಲ್ಲ, ನಿಮ್ಮ ಮನೇಲಿ ಇರ್ತಕ್ಕಂಥವ್ರನ್ನೇ ನಿಮ್ಮ ಮನೇಲಿ ಇರ್ತಕ್ಕಂಥ ಇನ್ನು ಕೆಲವರು ಹನಿ ಟ್ರ್ಯಾಪ್ಗೆ ಸಿಲುಕಿಸ್ತಾ ಇದ್ದಾರೆ ಅನ್ನೋ ಆರೋಪ ಅವ್ರು ಮಾಡ್ತಾ ಇರುವಂಥದ್ದು.
ಮಾಡಲಿ ಬಿಡ್ರಿ, ಅದೆಲ್ಲ ಚರ್ಚೆ ಆಗತ್ತಿ. ಮುಖ್ಯಮಂತ್ರಿಗಳದಾರ, ಗೃಹ ಸಚಿವರು ಅವ್ರು ಉತ್ತರ ಕೊಡ್ತಾರೆ, ಅದಕ್ಕೆ ನಾವ್ಯಾಕೆ ಕೊಡೋದು? ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಕೊಡಲಿ, ಅವ್ರು ಏನು ಮಾಡೋದು ಹೇಳಾರಲ್ಲ. ಇವತ್ತ ಮುಖ್ಯಮಂತ್ರಿಗಳು ಹೇಳೋದ್ ಬಗ್ಗೆ ನಾವೇನು ಹೇಳೋದು?
ಸಿ ಬಿ I ತನಿಖೆ ಆಗಲಿ ಅಂತ.
ಅದು ಏನು ಮಾಡ್ತಾರೆ ಮಾಡಲಿ ಅವರು, ಅವ್ರಿಗೆ ಏನು ಮಾ ಸ್ವತಂತ್ರ ಐತಲ್ಲ ಅವ್ರಿಗೆ ಇದನ್ನ ಮಾಡೋಕ್ಕೆ, ಅದ್ರ ಬಗ್ಗೆ ನಾ ರಿಯಾಕ್ಟ್ ಮಾಡಲ್ಲ.
Thank you sir. ಇದಿಷ್ಟು ಶಾಸಕ ಎಚ್ ಕೋನರೆಡ್ಡಿ ಅವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.